Themselves and portray themselves, portray themselves and choose what will be protruding out of them.
ಇದು ಬಿರಿಯಾನಿನಾ?
It all means the same for me.
Why you observe all those things?
ಆ ಥರ ಡ್ರೆಸ್ ಮಾಡ್ಕೊಂಡ್ರೆ ಬೇಡ ಅನ್ನೋದು ಯಾರೋ.
Is it in video, Manasa?
ಹಾ.
Video ತಗೋತಾ ಇದ್ದೀರಾ?
ಹಾ, ಇದ್ರದ್ದು ಊಟದ ಮಾತ್ರ.
ಏ, ತಗೊಳಪ್ಪ ಒಂದು ಇದು ನಾವು ತಿನ್ನೋದು ಏನೋ.
ವಿಡಿಯೋ ತಗೋಬೇಕಾ?
ಏನೋ ಒಂದು ತಗೋ, ಇವಾಗ ಅವ್ರ ಕೈ ಕೊಡು.
ರೋಟಿ ಪೂರಿ ಕೊಡೋಣ.
ಏ, ಇದು ಆಂಧ್ರ ಅಥೆಂಟಿಕ್ ರೋಟಿ ಪುರಿ ಎಲ್ಲ ನಾರ್ತ್.
ಬರೀ ರೈಸ್ ಮಾತ್ರಮ್ಮ.
ಅದೇ ಅನ್ನ ಮಾತ್ರ,
ನನ್ನ ತಲೆ ಮೇಲೆ ನೋಡು,
ಅನ್ನ ಮಾತ್ರ.
ಅನ್ನ ತಿನ್ಬಿಟ್ಟು.
ಇಲ್ಲಿ ಕೂತಿದ್ದಾರೆ. ಅಚ್ಚು, ನೋಡು ನನ್ನ ತಲೆ ಮೇಲೆ.
ಅನ್ಲಿಮಿಟೆಡ್ ರೈಸ್ ಅಮ್ಮ.
ಎಂಜಾಯ್
ನನ್ನ ತಲೆ ಮೇಲೆ.
ಹಾ, ಹಾಕ್ತೀನಿ ಒಂದು ನಿಮಿಷ.
She will include a lot ಅಲ್ಲ ಕನ್ನಡದಲ್ಲಿ.
ನನ್ನ ತಲೆ.
ಹಾ, ಸ್ವಲ್ಪ ಗೀ
ಗಂಡ ಕನ್ನಡದವರು ಅಂದ್ರೆ ಇಬ್ರು
ಹಾ.
ನೋಡಿ.
ಆಗ್ಲೇಬೇಕು.
ಹಾ, ಇದೆಯಲ್ಲ, ಆಯ್ತು.
ಸಾಲವ 20 ವರ್ಷ ಆಯ್ತು ಬೆಂಗಳೂರಿಗೆ ಬಂದು.
ಏ, ಗಂಡ ಕನ್ನಡದವರಾ?
ಹಾ.
ಇದರಲ್ಲಿ ಗಂಡನೇ
ಹಾ, ಕೊಡಮ್ಮ ಸ್ವಲ್ಪ ಗೀ ನೋಡಿ.
ಸೀರಿಯಸ್ಲಿ, ಗಂಡ ಕನ್ನಡದವರಾ? ಯಾ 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 ಅವ್ರಿಗೂ ಹಾಕಿ,
ಹಾ,
ಸರಿ,
ಅವ್ರಿಗೂ
ಹಾಕಿದ್ದೀನಿ.
ಇಲ್ಲೇ ಒಂದು ಇನ್ನೊಂದು ಫೋಟೋ ಇಡ್ತೀರಾ ಪ್ಲೀಸ್?
ಸರಿ.
ಅಲ್ಲ, ಅದು ಬಡ್ಸಿದ್ಮೇಲೆ ಫುಲ್ ನಿಮ್ಮ ಇದ್ರಲ್ಲಿ ವೆನ್ಯೂ.
ಬಡ್ಸಿದ ಮೇಲೆ ಆ ಕಡೆಯಿಂದಲೇ.
ನೀನ್ ಬರ್ತಿದ್ಯಾ?
ಅವರು ಅಂಕಲ್ ಅಂಕಲ್.
ಶ್ಯಾಮಲೆ, ಗಂಡ ಕನ್ನಡ, ಗಂಡ ಕನ್ನಡ.
ಒಂಥರ ಕೊಂಕಣಿ ತರ ಮಾತಾಡೋದು.